ನಮಸ್ಕಾರ ಸ್ನೇಹಿತರೆ, ಈ ಹುಡುಗನ ವಯಸ್ಸು 18 ವರ್ಷ. ಭಾರತ ದೇಶದ ಅತ್ಯಂತ ಕಿರಿಯ IPS officer. 18 ವರ್ಷಕ್ಕೆ IPS officer ಹೇಗಾದ, ಇದು ಹೇಗೆ ಸಾಧ್ಯ ಅಂತ ಕೇಳ್ತಾ ಇದ್ದೀರಾ? IPS officer ಆಗುವ ವಯಸ್ಸು ಈ ಹುಡುಗನದ್ದಲ್ಲ. ಈತ ಎಕ್ಸಾಮ್ ಬರೆದು ಕೂಡ IPS officer ಆಗಿಲ್ಲ. ಈತ ಹೇಗೆ IPS officer ಆದ ಅಂತ ಗೊತ್ತಾದರೆ ಖಂಡಿತ ನಗ್ತೀರಾ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ಈ ಹುಡುಗನ ಹೆಸರು ಮಿಥಿಲೇಶ್ ಕುಮಾರ್, ವಯಸ್ಸು 18, ಬಿಹಾರ್ ರಾಜ್ಯದ ಜಮೋಯ್ ನಗರದವನು. ಇದ್ದಕ್ಕಿದ್ದ ಹಾಗೆ ಈ ಹುಡುಗ ಸೋಷಿಯಲ್ ಮೀಡಿಯಾದ ಸೆನ್ಸೇಷನ್ ಸ್ಟಾರ್ ಆಗಿದ್ದಾನೆ. ಮಿಥಿಲೇಶ್ ಈಗ ಫುಲ್ ಫೇಮಸ್. ಈ 18 ವರ್ಷದ ಮಿಥಿಲೇಶ್ police ಡ್ರೆಸ್ ಹಾಕೊಂಡು ರಸ್ತೆಯಲ್ಲಿ ಓಡಾಡ್ತಾ ಇರ್ತಾನೆ. ಜನಗಳು ಮೊದಮೊದಲು ಈತ ನಿಜವಾದ police ಅಂದುಕೊಳ್ತಾರೆ. ನಂತರ ಅನುಮಾನ ಬರುತ್ತೆ. ಯಾಕಪ್ಪ ಅಂದರೆ ಪ್ರತಿದಿನ ಈತ ಒಂದೇ ರೋಡಲ್ಲಿ ಓಡಾಡ್ತಾ ಇರ್ತಾನೆ, ಜೊತೆಯಲ್ಲಿ ಯಾರೇ ಪೇದೆಗಳು ಕೂಡ ಇರೋದಿಲ್ಲ ಮತ್ತು police ವಾಹನ ಕೂಡ ಇರೋದಿಲ್ಲ. ಈತನನ್ನು ಮಾತನಾಡಿಸೋಕೆ ಯಾರು ಕೂಡ ಬರ್ತಾ ಇರಲ್ಲ. ಈ ಹುಡುಗ ಹಾಕಿಕೊಂಡಿದ್ದ ಡ್ರೆಸ್ ಅಲ್ಲಿ IPS officer ಅಂತ ಬೇರೆ ಇರುತ್ತೆ. IPS officer ಅಂದ ಮೇಲೆ ಪೇದೆಗಳು ಇರ್ತಾರೆ ಮತ್ತು police ವಾಹನಗಳು ಇದ್ದೇ ಇರುತ್ತೆ. ಈ ರೀತಿ IPS officer dress ಹಾಕೊಂಡು ಒಂದೇ ರೋಡಲ್ಲಿ ಪ್ರತಿದಿನ ಓಡಾಡಿದ್ರೆ ಸಹಜವಾಗಿ ಎಲ್ಲರಿಗೂ ಅನುಮಾನ ಬರುತ್ತೆ. ಈ ಮಿಥಿಲೇಶ್ ಹುಡುಗ ಓಡಾಡುತ್ತಿದ್ದ ಈ ರಸ್ತೆಯಲ್ಲಿ ಒಂದು ಕಿರಾಣಿ ಅಂಗಡಿ ಇರುತ್ತೆ. ಆ ಕಿರಾಣಿ ಅಂಗಡಿ ಮಾಲೀಕ ಈತನನ್ನು ಪ್ರತಿದಿನ ಗಮನಿಸ್ತಾ ಇರ್ತಾನೆ. ಅಂಗಡಿಯ ಮಾಲೀಕ ಮಿಥಿಲೇಶ್ ಬಳಿ ಹೋಗಿ ಕೇಳ್ತಾನೆ, ಸರ್ ನೀವು ಯಾರು police ಡ್ರೆಸ್ ಹಾಕೊಂಡು ಇದೇ ರೋಡಲ್ಲಿ ಓಡಾಡ್ತಾ ಇರ್ತೀರಾ, ಏನೋ ಹುಡುಕ್ತಾ ಇರ್ತೀರಾ, ಒಂದು ಕಡೆ ಕೂರ್ತೀರಾ, ನೀವು IPS officer ಹೇಗಾದ್ರಿ ಅಂತ. ಅದಕ್ಕೆ ಮಿಥಿಲೇಶ್ ಹೇಳ್ತಾನೆ, ನಾನು ನಿಜವಾದ IPS officer, ನನ್ನ ಡ್ರೆಸ್ ನೋಡಿದರೆ ನಿಮಗೆ ಗೊತ್ತಾಗಲ್ವಾ, ನನ್ನ ಬಳಿ ನಿಜವಾದ ಗನ್ ಕೂಡ ಇದೆ, ಈಗ ತಾನೇ ಕೆಲಸಕ್ಕೆ ಸೇರಿದ್ದೇನೆ, ನನ್ನ ಸಹಚರರು ಬಂದು ನನ್ನನ್ನು welcome ಮಾಡ್ತಾರೆ ಅಂತ ಹೇಳಿದ್ದಾರೆ, ಇದೇ ರಸ್ತೆಯಲ್ಲಿ ಬರ್ತಾರಂತೆ, ಹಾಗಾಗಿ ಪ್ರತಿದಿನ ನಾನು ಇದೇ ರಸ್ತೆಯಲ್ಲಿ ಓಡಾಡುತ್ತಾ ಕಾಯುತ್ತಾ ಇದ್ದೇನೆ ಅಂತ ಮಿಥಿಲೇಶ್ ಹೇಳಿದ ಮಾತು ಕೇಳಿ ಅಂಗಡಿ ಮಾಲೀಕನಿಗೆ ತಲೆ ಕೆಟ್ಟು ಹೋಗುತ್ತೆ. ನಂತರ ಅಂಗಡಿ ಮಾಲೀಕ ನಿಜವಾದ police ಅಧಿಕಾರಿಗಳಿಗೆ ಕರೆ ಮಾಡಿ ಎಲ್ಲ ವಿಚಾರವನ್ನು ತಿಳಿಸ್ತಾರೆ. ನನ್ನ ಅಂಗಡಿಯ ಬಳಿ ಒಬ್ಬ ಹುಡುಗ police ಡ್ರೆಸ್ ಹಾಕೊಂಡು IPS officer ಅಂತ ಓಡಾಡುತ್ತಾ ಇದ್ದಾನೆ, ನೀವು ಬೇಗ ಬಂದು ಏನು ಅಂತ ವಿಚಾರಿಸಬೇಕು. police ಅಧಿಕಾರಿಗಳು ಹೇಳ್ತಾರೆ, ನೋಡೋದಕ್ಕೆ ಆ ಹುಡುಗ ಹೇಗೆ ಇದ್ದಾನೆ, ಹುಚ್ಚನ ರೀತಿ ಕಂಡು ಬರ್ತಾನ ಅಂತ. ಅದಕ್ಕೆ ಅಂಗಡಿ ಮಾಲೀಕ, ಈತ ಹುಚ್ಚ ಅಲ್ಲ, ಚೆನ್ನಾಗಿ ಮಾತನಾಡುತ್ತಿದ್ದಾನೆ, ನೋಡೋದಕ್ಕೆ ಸಾಮಾನ್ಯನಂತೆ ಕಾಣ್ತಾನೆ ಅಂತ. police ಅಧಿಕಾರಿಗಳು ಮಿಥಿಲೇಶ್ ಅನ್ನು ಹುಡ್ಕೊಂಡು ಸ್ಥಳಕ್ಕೆ ಬರ್ತಾರೆ. ಮಿಥಿಲೇಶ್ ಹೇಳ್ತಾನೆ, ನೀವು ಎಷ್ಟು ದಿನ ಆದ ಮೇಲೆ ಬರ್ತಾ ಇದ್ದೀರಿ, ನಾನು ಒಂದು ತಿಂಗಳಿಂದ ವೇಟ್ ಮಾಡುತ್ತಾ ಇದ್ದೇನೆ ಅಂತ. ಅದಕ್ಕೆ ಅಧಿಕಾರಿಗಳು ಹೇಳ್ತಾರೆ, ಸ್ಟೇಷನ್ಗೆ ಮೊದಲು ಹೋಗೋಣ, ಅಲ್ಲೇ ಎಲ್ಲ ಮಾತನಾಡೋಣ ಬಾರಪ್ಪ ಅಂತ. 18 ವರ್ಷದ ಮಿಥಿಲೇಶನ್ನು ಸ್ಟೇಷನ್ ಒಳಗೆ ಬರಮಾಡಿಕೊಂಡ police ಅಧಿಕಾರಿಗಳು ನಗುತ್ತಾ ಹೇಳ್ತಾರೆ, welcome sir, welcome. ಜಗತ್ತಿನ ಅತ್ಯಂತ ಕಿರಿಯ IPS ಆಫೀಸರ್ಗೆ ನಮ್ಮ ಸ್ಟೇಷನ್ನಿಂದ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಸ್ಟೇಷನ್ ಒಳಗಡೆ ಇದ್ದ ಎಲ್ಲರೂ ಸುಮ್ಮನೆ ತಮಾಷೆ ಮಾಡಿ ನಗ್ತಾರೆ. ನಂತರ police ಅಧಿಕಾರಿಗಳು ಮಿಥಿಲೇಶ್ಗೆ ಕೇಳ್ತಾರೆ, ಈಗ ಹೇಳು, ಯಾರು ನೀನು, ನಿನಗೆ ಕೆಲಸ ಹೇಗೆ ಸಿಕ್ತು, ಯಾರು ನಿನಗೆ police ಡ್ರೆಸ್ ಕೊಡಿಸಿದ್ದು? ಮಿಥಿಲೇಶ್ ಹೇಳ್ತಾನೆ, ನಾನು ಬಿಹಾರ್ ರಾಜ್ಯದ ಜಮೋಯ್ ನಗರದವನು, ನನಗೆ 18 ವರ್ಷ, ನಾನು ಈಗ IPS officer ಆಗಿದ್ದೇನೆ ಅಂತ. ನೀನು ಎಕ್ಸಾಮ್ ಬರೆದು ಟ್ರೈನಿಂಗ್ ತಗೊಂಡು police ಆಗಿ ಸೆಲೆಕ್ಟ್ ಆಗಿದ್ದೀಯಾ ಅಂತ police ಅಧಿಕಾರಿಗಳು ಕೇಳ್ತಾರೆ. ಅದಕ್ಕೆ ಇಲ್ಲ, ನಾನು ಎಕ್ಸಾಮು ಬರೆದಿಲ್ಲ, ಟ್ರೈನಿಂಗು ತಗೊಂಡಿಲ್ಲ, ನಾನು ದುಡ್ಡು ಕೊಟ್ಟಿದ್ದೇನೆ, ಅದಕ್ಕೆ ನನಗೆ IPS officer ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಮಿಥಿಲೇಶ್ನ ಈ ಮಾತು ಕೇಳಿ ಅಧಿಕಾರಿಗಳೇ ಒಂದು ಕ್ಷಣ ತಬ್ಬಿಬ್ಬಾಗಿ ಹೋಗ್ತಾರೆ. ಯಾರಿಗೆ ದುಡ್ಡು ಕೊಟ್ಟಿದ್ದೀಯಪ್ಪ, ಎಲ್ಲ ಬಿಡಿಸಿ ಸರಿಯಾಗಿ ಹೇಳು, ನಿನ್ನ ಕತೆ ಏನು ಅಂತ police ಅಧಿಕಾರಿಗಳು ಮಿಥಿಲೇಶ್ಗೆ ಪ್ರಶ್ನೆ ಮಾಡ್ತಾರೆ. ಮಿಥಿಲೇಶ್ ಹೇಳ್ತಾನೆ, ನಾನು ಒಂದು ತಿಂಗಳ ಹಿಂದೆ ಒಂದು ಟೀ ಅಂಗಡಿಯಲ್ಲಿ ಟೀ ಕುಡಿತಾ ಕೂತಿದ್ದೆ. ಮನೋಜ್ ಸಿಂಗ್ ಎಂಬುವರು ದೊಡ್ಡ ಕಾರಿನಲ್ಲಿ ಟೀ ಕುಡಿಯೋದಕ್ಕೆ ಬರ್ತಾರೆ. ಫೋನಲ್ಲಿ ಮಾತನಾಡೋದನ್ನ ನಾನು ಕೇಳಿಸಿಕೊಂಡೆ. ನಂತರ ಗೊತ್ತಾಗುತ್ತೆ ಇವರು ನಿರುದ್ಯೋಗಿಗಳಿಗೆ ಗೌರ್ಮೆಂಟ್ ಜಾಬ್ ಕೊಡಿಸ್ತಾರೆ ಅಂತ. ನನಗೆ ಒಂದು ಜಾಬ್ ಕೊಡಿಸಿ ಅಂತ ಕೇಳಿದೆ. ಅದಕ್ಕೆ ಅವರು 2 ಲಕ್ಷ ಕೊಡು, ನಿನಗೆ IPS ಕೆಲಸ ಕೊಡಿಸುತ್ತೇನೆ ಅಂತ ಹೇಳಿ IPS dress ಮತ್ತು ಗನ್ ಕೊಟ್ಟು ನಿನಗೆ IPS officer ಕೆಲಸ ಸಿಕ್ಕಿದೆ, ನೀನು ನಾನು ಹೇಳಿದ ಒಂದು ರೋಡಲ್ಲಿ ಹೋಗಿ ಕಾಯಿ, ಅಲ್ಲಿ ನಿನ್ನನ್ನು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು ಸರ್. ಅದಕ್ಕೆ ದಿನ ಡ್ರೆಸ್ ಹಾಕೊಂಡು ಕಾಯುತ್ತಾ ಇದ್ದೆ ಅಂತ ಮಿಥಿಲೇಶ್ ಹೇಳ್ತಾನೆ. ಈತನ ಕತೆ ಕೇಳಿದ ಅಧಿಕಾರಿಗಳು ತಲೆ ಚೆಚ್ಚಿಕೊಳ್ತಾರೆ. ಅಯ್ಯೋ ಪರಮಾತ್ಮ, ಅಲ್ಲಯ್ಯ, ಯಾರಾದರೂ IPS ಕೆಲಸ ಹೀಗೆ ಕೊಡ್ತಾರ? 2 ಲಕ್ಷ ಕೊಡೋದಾಗಿದ್ರೆ ಎಲ್ಲರಿಗೂ IPS ಕೆಲಸ ಸಿಗ್ತಾ ಇತ್ತು. IPS officer ಆಗಬೇಕು ಅಂದರೆ ಮೊದಲು ಚೆನ್ನಾಗಿ ಓದಬೇಕು, ಅದಕ್ಕೆ ಆದ ಒಂದು ವಯಸ್ಸಿನ ಮಿತಿ ಇದೆ, ಎಕ್ಸಾಮ್ ಬರೆಯಬೇಕು, ಟ್ರೈನಿಂಗ್ ತಗೋಬೇಕು, ನಂತರವೇ IPS ಕೆಲಸ ಸಿಗೋದು. 2 ಲಕ್ಷ ರೂಪಾಯಿ ದುಡ್ಡು ಹೇಗೆ ಕೊಟ್ಟೆ ಅಂತ ಕೇಳ್ತಾರೆ. ನನ್ನ ತಾಯಿ ಕೂಡಿಟ್ಟಿದ್ದ 2 ಲಕ್ಷ ರೂಪಾಯಿಯನ್ನು ನಾನು ಅವರಿಗೆ ಕೊಟ್ಟುಬಿಟ್ಟೆ ಅಂತ ಹೇಳ್ತಾನೆ. ಸ್ನೇಹಿತರೆ, ಟ್ವಿಟರ್ ಅಲ್ಲಿ NCIB headquarters National Crime Investigation Bureau ಅವರ ಅಫಿಷಿಯಲ್ ಟ್ವಿಟರ್ ಪೇಜಲ್ಲಿ ನಡೆದ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಹಂಚಿಕೊಂಡಿದ್ದಾರೆ. ಜೊತೆಗೆ ಈ ಮೋಸ ಹೋದ ಹುಡುಗನ ಇಂಟರ್ವ್ಯೂ ಮಾಡಿರುವ ವಿಡಿಯೋ ಕೂಡ ಶೇರ್ ಮಾಡಿದ್ದಾರೆ, ನೀವು ಕೂಡ ನೋಡಬಹುದು. 18 ವರ್ಷದ ಮಿಥಿಲೇಶ್ ಹತ್ರ 2 ಲಕ್ಷ ಇಸ್ಕೊಂಡು ಮೋಸ ಮಾಡಿದ ಮನೋಜ್ ಸಿಂಗ್ ಅನ್ನು police ಅಧಿಕಾರಿಗಳು ಹುಡುಕ್ತಾ ಇದ್ದಾರೆ. ಈ ಮನೋಜ್ ಸಿಂಗ್ ಸಿಕ್ಕಿದ್ರೆ ಮಾತ್ರ ಕಜ್ಜಾಯ ಆಗೋದು ಖಂಡಿತ ಸತ್ಯ. ಸ್ನೇಹಿತರೆ, ಈ ಮಿಥಿಲೇಶ್ ಅನ್ನು ನೋಡಿದ್ರೆ ಪಾಪ ಅನಿಸುತ್ತೆ. ಈತ ಏನು ಓದಿಲ್ಲ, ವಿದ್ಯಾಭ್ಯಾಸ ಇಲ್ಲ, IPS officer ಹುದ್ದೆ ಅಂದ್ರೇನೆ ಈತನಿಗೆ ಗೊತ್ತಿಲ್ಲ. ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂಬ ಆಸೆ, ಸಾಕಷ್ಟು ವರ್ಷಗಳ ತನಕ ಕೂಡಿಟ್ಟ ಹಣ ಕೊಟ್ಟು ಈಗ ಮೋಸ ಹೋಗಿದ್ದಾನೆ. ಸ್ನೇಹಿತರೆ, ಅನ್ಎಂಪ್ಲಾಯ್ಸ್ ಅನ್ನು ಟಾರ್ಗೆಟ್ ಮಾಡುವ ಈ ಜಾಬ್ ಸ್ಕ್ಯಾಮರ್ಗಳು ಕೆಲಸದ ಆಸೆ ತೋರಿಸಿ ದುಡ್ಡು ಕದೀತಾರೆ. ಪ್ರತಿ ವರ್ಷ ಇಂಥವರು ಜಾಸ್ತಿ ಆಗುತ್ತಾನೆ ಇದ್ದಾರೆ. ಈ ಜಾಬ್ ಸ್ಕ್ಯಾಮರ್ಸ್ಗಳ ಮಾತು ಕೇಳಿದ್ರೆ ಕೆಲಸ ಕೊಟ್ಟೇ ಕೊಡ್ತಾರೆ ಅನ್ನುವ ರೀತಿ ಇರುತ್ತೆ. ಆದರೆ ನಂತರ ದುಡ್ಡಿಸ್ಕೊಂಡು ಮೂರು ನಾಮ ಹಾಕಿಬಿಡ್ತಾರೆ. ಈಗಿನ ಕಾಲದಲ್ಲಿ ಆನ್ಲೈನಲ್ಲೂ ಕೂಡ ಜಾಬ್ ಸ್ಕ್ಯಾಮ್ಗಳು ಅತಿ ಹೆಚ್ಚಾಗಿ ಕಂಡು ಬರುತ್ತಾ ಇದೆ. ಆನ್ಲೈನಲ್ಲಿ ಎರಡು ರೀತಿಯ ಸ್ಕ್ಯಾಮ್ ಮಾಡ್ತಾರೆ. ಒಂದು, ದುಡ್ಡಿಸ್ಕೊಂತಾರೆ, ಆದರೆ ಕೆಲಸ ಕೊಡಲ್ಲ. ಮತ್ತೊಂದು ಯಾವ್ದಪ್ಪ ಅಂದರೆ ಒಂದು ತಿಂಗಳು ಕೆಲಸ ಮಾಡಿಸ್ಕೊಂತಾರೆ, ನಂತರ ಸಂಬಳ ಕೊಡೋದಿಲ್ಲ. ಲಕ್ಷ ಲಕ್ಷ ಯುವಕರು ಇದಕ್ಕೆ ಟ್ರ್ಯಾಪ್ ಆಗ್ತಾ ಇದ್ದಾರೆ. ಹಾಗಾದ್ರೆ ಈ ನಕಲಿ ಜಾಬ್ಗಳನ್ನು ಹುಡುಕೋದು ಹೇಗೆ ಅಂತ ನೀವು ಕೇಳ್ತಾ ಇರ್ಬೋದು. ಸ್ನೇಹಿತರೆ, ನೀವೇನಾದರೂ ಜಾಬ್ ಹುಡುಕ್ತಾ ಇದ್ದರೆ ಈ ಒಂದಿಷ್ಟು ಪಾಯಿಂಟನ್ನು ನೆನಪಿಟ್ಟುಕೊಳ್ಳೋದು ತುಂಬ ಮುಖ್ಯ ಆಗಿದೆ. ಒಂದು ಕಂಪನಿ ಆಗಿರಲಿ, ಒಂದು ಸಂಸ್ಥೆ ಆಗಿರಲಿ, ಕೆಲಸಕ್ಕೆ ಸೇರುವ ಮುಂಚೆ ನೀವು ದುಡ್ಡು ಕಟ್ಟಿ ಅಂತ ಹೇಳೋದಿಲ್ಲ. ಅದು 1 ರೂಪಾಯಿ ಆಗಿರಲಿ, 1,000 ಆಗಿರಲಿ, 1 ಲಕ್ಷ ಆಗಿರಲಿ, ಅಲ್ಲಿಗೆ ಅದು ಫೇಕ್ ಜಾಬ್ ಅಂತ ಅರ್ಥ. ನೀವೇನಾದರೂ ಒಂದು ಕೆಲಸಕ್ಕೆ ಈಗ ಅಪ್ಲೈ ಮಾಡಿದ್ರಿ, ಅಪ್ಲೈ ಮಾಡಿದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಜಾಬ್ ಆಫರ್ ಲೆಟರ್ ಬಂತು ಅಂದರೆ ಅದು ಖಂಡಿತವಾಗಿಯೂ ಫೇಕ್ ಅಂತ ಅರ್ಥ. ಸ್ನೇಹಿತರೆ, ಈಗ ನೀವಿನ್ನೂ ಡಿಗ್ರಿ ಮುಗಿಸಿದ್ದೀರಾ, ಒಂದು ಜಾಬ್ಗೆ ಅಪ್ಲೈ ಮಾಡ್ತೀರಾ, ಆ ಜಾಬ್ ಡಿಸ್ಕ್ರಿಪ್ಷನಲ್ಲಿ ಒಂದು ತಿಂಗಳಿಗೆ ನಿಮಗೆ 20 ಲಕ್ಷ ಕೊಡ್ತೇವೆ, 50 ಲಕ್ಷ ಕೊಡ್ತೇವೆ, 1 ಕೋಟಿ ಕೊಡ್ತೇವೆ ಅಂತ ಏನಾದರೂ ಮೆನ್ಷನ್ ಮಾಡಿದರೆ ಖಂಡಿತವಾಗಿಯೂ ಆ ಜಾಬ್ ಕಂಪ್ಲೀಟಾಗಿ ಫೇಕ್ ಆಗೇ ಇರುತ್ತೆ. ಸ್ನೇಹಿತರೆ, ನೀವೇನಾದರೂ ಡಾಟಾ ಎಂಟ್ರಿ ಮತ್ತು ಕಾಲ್ ಸೆಂಟರ್ಗಳಲ್ಲಿ ಜಾಬ್ ಹುಡುಕ್ತಾ ಇದ್ದು ಈಗೇನಾದರೂ ಜಾಬ್ ಸಿಕ್ಕಿದ್ರೆ 1000 ಸಲ ಯೋಚನೆ ಮಾಡಿ ಒಂದು ಹೆಜ್ಜೆ ಇಡಿ. ಯಾಕಪ್ಪ ಅಂದರೆ ಅತಿ ಹೆಚ್ಚು ಸ್ಕ್ಯಾಮ್ ಆಗ್ತಿರೋದೇ ಡಾಟಾ ಎಂಟ್ರಿ ಜಾಬ್ ಮತ್ತು ಕಾಲ್ ಸೆಂಟರ್ ಜಾಬ್ಗಳಲ್ಲಿ. ಮಿಥಿಲೇಶ್ಗೆ ಆದ ಅನ್ಯಾಯ ಬೇರೆ ಯಾರಿಗೂ ಆಗಬಾರದು. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೂ ಮತ್ತು ಯಾರಾದರೂ ಜಾಬ್ ಹುಡುಕ್ತಾ ಇದ್ರೆ ಅವರಿಗೂ ಈ ವಿಡಿಯೋನ ಶೇರ್ ಮಾಡಿ ಸಹಾಯ ಮಾಡಿದ ಹಾಗೆ ಆಗುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.